ಪವಿತ್ರ ಗುರುವಾರ ಪವಿತ್ರ ತ್ರಿದಿನಗಳ ಮೊದಲನೆಯ ದಿನವಾಗಿದೆ. ಆಂಗ್ಲ ಭಾಷೆಯಲ್ಲಿ ಪವಿತ್ರ ಗುರುವಾರವನ್ನು maundy thursday ಎಂದು ಕರೆಯುತ್ತಾರೆ. ಈ maundy thursday ಎನ್ನುವಂತಹ ಪದ ಬರುವುದಕ್ಕೆ ಕಾರಣ ಯೋವಾನನ ಶುಭ ಸಂದೇಶ 13ನೇ ಅಧ್ಯಾಯ 34ನೇ ವಚನ. ಲತೀನ ಭಾಷೆಯಲ್ಲಿ Mandatum novum do vobis, a new commandment I give to you, ನಿಮಗೊಂದು ಹೊಸ ಆಜ್ಞೆಯನ್ನ ಕೊಡುತ್ತೇನೆ. ಪ್ರಭು ಯೇಸು ಕ್ರಿಸ್ತರು ಈ ಧರೆಯಲ್ಲಿ ಜೀವಿಸುವಾಗ ತಮ್ಮ 3 ವರ್ಷಗಳ ಸಾರ್ವಜನಿಕ ಜೀವನದಲ್ಲಿ ಪ್ರಬೋಧನೆಗಳನ್ನು ಮಾಡಿದರು, ಅದ್ಭುತಗಳನ್ನು ಮಾಡಿದರು, ಸತ್ತವರಿಗೆ ಮರುಜೀವವನ್ನು ಕೊಟ್ಟರು. ಅವರು ಈ ಧರೆಯನ್ನ ಬಿಟ್ಟು ಹೊರಡುವುದಕ್ಕಿಂತ ಮುಂಚೆ ಒಂದು ಕಾರ್ಯವನ್ನ ಮಾಡಲು ಬಯಸ್ತಾರೆ. ತಮ್ಮ ಶಿಷ್ಯರಿಗೆ ಇಡೀ ಶುಭ ಸಂದೇಶದ ಸಂದೇಶವನ್ನ ಒಂದೇ ಒಂದು ಕಾರ್ಯದ ಮೂಲಕ ಮಾಡಿ ತೋರಿಸುತ್ತಾರೆ. ಅದಾಗಿದೆ, ನಿಮಗೊಂದು ಹೊಸ ಆಜ್ಞೆಯನ್ನ ಕೊಡುತ್ತೇನೆ. ಪಾದಸ್ನಾನ ಒಂದು ಮುಖ್ಯವಾದಂತಹ ವಿಧಿಯಾಗಿದೆ. ಯಾಜಕರು ಅಂದು 12 ಜನ ಆಯ್ದ ಶಿಷ್ಯರ ಪಾದಗಳನ್ನು ತೊಳೆಯುತ್ತಾರೆ. ಮಾತ್ರವಲ್ಲ, ಪ್ರಭು ಯೇಸುಕ್ರಿಸ್ತರು ಮಾಡಿದ ಅದೇ ಕಾರ್ಯವನ್ನು ಪುನರಾವರ್ತಿಸಿ ಮತ್ತೆ ಅದರ ಸ್ಮರಣೆಯನ್ನು ನಮ್ಮ ಕಣ್ಣ ಮುಂದೆ ತೆರೆದಿಡುತ್ತಾರೆ. ಪವಿತ್ರ ಗುರುವಾರದಂದು ಪರಮಪ್ರಸಾದವನ್ನು ಸ್ಥಾಪಿಸಿದ ಸುದಿನವಾಗಿದೆ. ಈ ಪರಮಪ್ರಸಾದದ ಆಚರಣೆಗೆ ಅವಶ್ಯವಾದಂತಹ ಯಾಜಕ ದೀಕ್ಷೆಯನ್ನು ಕೂಡ ಸ್ಥಾಪಿಸಿದ ಸುದಿನ ಇದಾಗಿದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಪವಿತ್ರ ಗುರುವಾರದಂದು ನಮಗಾಗಿ ತಮ್ಮ ಜೀವನವನ್ನು ತೆಗೆದಂತಹ ಯಾಜಕರಿಗಾಗಿ ಪ್ರಾರ್ಥನೆಯನ್ನು ಮಾಡೋಣ. ಈ ಪವಿತ್ರ ತ್ರಿದಿನಗಳ ಆಚರಣೆಗೆ ನಾವು ಇಂದು ಹೆಜ್ಜೆ ಇರಿಸ್ತಾ ಇರಬೇಕಾದರೆ ಪ್ರಭುವಿನ ಕೊನೆಯ ಭೋಜನದ ಚಿತ್ರಣ ನಮ್ಮ ಕಣ್ಣು ಮುಂದೆ ಇರುವಂತಾಗಲಿ. ಪ್ರಭು ಮಾಡಿದ ಪಾದಸ್ನಾನ ನಮ್ಮ ನೆನಪಿನಲ್ಲಿ ಉಳಿದುಕೊಳ್ಳಲಿ.
ಪರಮ ಪ್ರಸಾದದ ಮೇಲೆ ನಮಗಿರುವಂತಹ ಗೌರವ ಇನ್ನೂ ಹೆಚ್ಚಾಗಲಿ. ಒಟ್ಟಿನಲ್ಲಿ ಈ ಪವಿತ್ರ ತ್ರಿದಿನಗಳ ಆಚರಣೆ ಅರ್ಥಗರ್ಭಿತವಾಗಲಿ ಎಂದು ನಾನು ನಿಮಗೆಲ್ಲರಿಗೂ ಕೂಡ ಶುಭವನ್ನು ಕೋರುತ್ತಾ ಇದ್ದೇನೆ. Mandatum novum do vobis. A new commandment I give to you. ನಿಮಗೊಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ. ನಾನು ಮಾಡಿದಂತೆ ನೀವು ಹೀಗೆ ಮಾಡಿರಿ.